Jammu ಕಾಶ್ಮೀರದಲ್ಲಿ ಉಗ್ರರು ದಾಳಿ ನಡೆಸಿದ್ದಾರೆ. ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿದ್ದಾರೆ. ಓರ್ವ ಸಾವನ್ನಪ್ಪಿದ್ದಾನೆ, ಐವರಿಗೆ ಗಂಭೀರ ಗಾಯವಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ದಾಳಿಯನ್ನ ನಡೆಸಿದ್ದಾರೆ. ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿದ್ದಾರೆ. ಈ ದಾಳಿಯಲ್ಲಿ ಓರ್ವ ಮೃತಪಟ್ಟಿದ್ರೆ ಐವರಿಗೆ ಗಂಭೀರ ಗಾಯವಾಗಿದೆ. ಪಹಲ್ಗಾಮ್ ಅನ್ನುವಂತಹ ಸ್ಥಳದಲ್ಲೂ ಕೂಡ ಭಯೋತ್ಪಾದಕರು ದಾಳಿಯನ್ನ ನಡೆಸಿದ್ದಾರೆ. ಈ ಜಮ್ಮು ಕಾಶ್ಮೀರಕ್ಕೆ ಸಾಕಷ್ಟು ಪ್ರವಾಸಿಗರು ಆಗಮಿಸ್ತಾರೆ. ಅಲ್ಲಿ ಪ್ರವಾಸೋದ್ಯಮವನ್ನೇ ಆತರ ಜನರು ನಂಬಿ ಬದುಕ್ತಾ ಇದ್ದಾರೆ. ಆದ್ರೆ ಈ ಉಗ್ರರು ಅದನ್ನೇ ಟಾರ್ಗೆಟ್ ಮಾಡಿ ಜಮ್ಮು ಕಾಶ್ಮೀರದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಪ್ರವಾಸಿಗರು ಬಂದಂತಹ ಸಂದರ್ಭವನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಅಲ್ಲಿ ದಾಳಿಯನ್ನ ನಡೆಸಿದ್ದಾರೆ. ಆ ದಾಳಿಯಲ್ಲಿ ಓರ್ವ ಸಾವನ್ನಪ್ಪಿದ್ರೆ ಐವರಿಗೆ ಗಂಭೀರ ಗಾಯಗಳಾಗಿದೆ. ಸದ್ಯಕ್ಕೆ ಪ್ರಕ್ಷುಬ್ಧ ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಜಮ್ಮು ಕಾಶ್ಮೀರದಲ್ಲಿ ಈ ರೀತಿಯಾದಂತಹ ದಾಳಿಗಳು ಆಗ್ತಾನೆ ಇರುತ್ತೆ. ಬಟ್ ಈಗ ಮತ್ತೊಮ್ಮೆ ಉಗ್ರರು ಜಮ್ಮು ಕಾಶ್ಮೀರವನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿದ್ದಾರೆ. ಪ್ರವಾಸಿಗರನ್ನ ಗುರಿಯಾಗಿಸಿ ದಾಳಿಯನ್ನ ನಡೆಸಿದ್ದಾರೆ. ಓರ್ವ ಸಾವನ್ನಪ್ಪಿದ್ರೆ ಐವರಿಗೆ ಗಂಭೀರ ಗಾಯಗಳಾಗಿದೆ. ಎಸ್, ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ತಮ್ಮ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಲಾಗಿದೆ. ದಾಳಿಯಲ್ಲಿ ಓರ್ವ ಸಾವನ್ನಪ್ಪಿದ್ರೆ ಐವರಿಗೆ ಗಾಯವಾಗಿದೆ. ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ರೋಡ್ ರೋಡ್ ನಲ್ಲಿ ನಿಂತಿರ್ತಾರೆ, ಈ ರೀತಿಯಾಗಿ ದಾಳಿಗಳು ನಡೆಯುತ್ತೆ ಅಂತ ಹೇಳಿ. ಆದ್ರೂ ಕೂಡ ಉಗ್ರರು ಅವರ ಕಣ್ತಪ್ಪಿಸಿ ದಾಳಿಯನ್ನ ನಡೆಸಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕರಿಂದ ದಾಳಿಯನ್ನ ನಡೆಸಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಆ ಪಹಲ್ಗಾಮ್ ಅನ್ನುವಂತಹ ಸ್ಥಳಕ್ಕೂ ಕೂಡ ಸಾಕಷ್ಟು ಪ್ರವಾಸಿಗರು ಭೇಟಿ ಕೊಡ್ತಾರೆ. ಅಲ್ಲಿನ ಸ್ಥಳವನ್ನ ವೀಕ್ಷಣೆ ಮಾಡೋದಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರವಾಸಿಗರು ಅಲ್ಲಿಗೆ ಆಗಮಿಸ್ತಾರೆ. ಇದೇ ಸಂದರ್ಭವನ್ನ ಎನ್ಕ್ಯಾಶ್ ಮಾಡಿಕೊಂಡಂತಹ ಉಗ್ರರು ದಾಳಿಯನ್ನ ನಡೆಸಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಗುಂಡಿನ ಮೊರತ ಕೇಳಿಸಿರುವಂತದ್ದು. ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಾಡಿ ನಡೆಸಿದ್ದಾರೆ. ಓರ್ವ ಸಾವನ್ನಪ್ಪಿದ್ರೆ ಐವರಿಗೆ ಗಂಭೀರ ಗಾಯವಾಗಿದೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ ಗುಡಿ ಗುಡಿ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರು ಮತ್ತೆ ದಾಳಿಯನ್ನ ನಡೆಸಿದ್ದಾರೆ. ಅದರಲ್ಲೂ ಕೂಡ ಜಮ್ಮು ಕಾಶ್ಮೀರಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಹೋಗ್ತಾರೆ. ಇದನ್ನೇ ಎನ್ಕ್ಯಾಶ್ ಮಾಡ್ಕೊಂಡಂತಹ ಭಯೋತ್ಪಾದಕರು ದಾಳಿಯನ್ನ ನಡೆಸಿದ್ದಾರೆ. ಸದ್ಯದ ಅಪ್ಡೇಟ್ಸ್ ಏನ್ ಸಿಗ್ತಾ ಇದೆ?
ಇವತ್ತು ಪಹಲ್ಗಾಮ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಗುಂಡಿನ ದಾಳಿ ನಡೆಸಿರುವಂಥದ್ದು ಉಗ್ರರು ಅಲ್ಲಿ ಚೈತ್ರ. ಇವತ್ತಿನ ವಿಚಾರವನ್ನು ನಾವು ಗಮನಿಸೋದಾದ್ರೆ, ಅದು ಈಗ ನೀವು ಹೇಳ್ತಾ ಇದ್ದಾಗೆ ಲಕ್ಷಾಂತರ ಜನ ವಾರ್ಷಿಕವಾಗಿ ಈ ಒಂದು ಪಹಲ್ಗಾಮ್ ಅನ್ನುವಂಥ ಪ್ರದೇಶದಲ್ಲಿ ಹೋಗ್ತಾರೆ. ಸಾಕಷ್ಟು ಟೂರಿಸ್ಟ್ ಅಟ್ರಾಕ್ಷನ್ ಇರ್ತಕ್ಕಂಥದ್ದು. ಹೀಗಾಗಿ ಸಹಜವಾಗಿ ಅದನ್ನ ಕಣ್ತುಂಬಿಕೊಳ್ಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಇನ್ನೋಸೆಂಟ್ ಆಗಿರ್ತಕ್ಕಂಥ ಪ್ರವಾಸಿಗರ ಮೇಲೆ, ಒಂದು ಜಮ್ಮು ಕಾಶ್ಮೀರಕ್ಕೆ ಆದಾಯವನ್ನು ತಂದುಕೊಡುವಂತಹ ಪ್ರವಾಸಿಗರ ಮೇಲೆ ಟಾರ್ಗೆಟ್ ಅನ್ನ ಮಾಡ್ಕೊಂಡು ಇವತ್ತು ದಾಳಿಯನ್ನು ನಡೆಸಿರುವಂಥದ್ದು. ಆದ್ರೆ ಈ ದಾಳಿ ನಡೆದಂಥ ಸಂದರ್ಭವನ್ನು ನಾವು ಗಮನಿಸಬೇಕಾಗತ್ತೆ. ಒಂದು ಕಡೆಯಿಂದ ಸ ಇವತ್ತು ಸೌದಿ ಅರೇಬಿಯಾಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೋಗಿದ್ದಾರೆ, ಅಲ್ಲಿ ದೊಡ್ಡ ಮಟ್ಟದ ಮಾತುಕತೆ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ನೋಡೋದಾದ್ರೆ ಇವತ್ತು ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಕೂಡ ಭಾರತದಲ್ಲಿ ಇರುವಂತದ್ದು, ಅವರು ಭಾರತ ಪ್ರವಾಸದಲ್ಲಿದ್ದಾರೆ. ಇಂಥ ಸಂದರ್ಭವನ್ನ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಭಯೋತ್ಪಾದಕರು ಸಾಕಷ್ಟು ಮುಂಚಿತವಾಗಿ ಇದಕ್ಕೆ ಪ್ಲಾನ್ ಮಾಡಿಕೊಂಡಿದ್ರ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಅದಕ್ಕೆ ಅನುಗುಣವಾಗಿ ಈ ಒಂದು ಕಾರ್ಯಾಚರಣೆ ನಡೆಸಿ ಅಲ್ಲಿ ಸಾ ಅಲ್ಲಿ ಸಾಕಷ್ಟು ಜನರ ಮೇಲೆ ಇವತ್ತು ಗುಂಡಿನ ದಾಳಿ ನಡೆಸಿರುವಂತದ್ದು. ಪ್ರಾರಂಭಿಕವಾಗಿ ಬಂದಂತ ಮಾಹಿತಿ ಪ್ರಕಾರ ಆರರಿಂದ ಏಳು ಜನರಿಗೆ ಅತ್ಯಂತ ಗಂಭೀರ ಗಾಯಗಳಾಗಿದ್ದಾವೆ. ಸಂಬಂಧಿಕರ ಆಕ್ರಂದನವಂತೂ ಮುಗಿಲು ಮೂಡ್ತಾ ಇದೆ. ಹಾಗೆ ನೇರ ಗುಂಡಿನ ದಾಳಿಯನ್ನು ನಡೆಸಿರುವಂತದ್ದು ಈ ಒಂದು ಭಯೋತ್ಪಾದಕರು ಒಂದು ಪಾಕಿಸ್ತಾನದಿಂದ ಬಂದಿರುವಂತವರ, ಎಲ್ ಐ ಸಿಯಿಂದ ಆ ಕಡೆಯಿಂದ ಬಂದಿರುವಂತವರ ಅಥವಾ ಸ್ಥಳೀಯರ ಅನ್ನೋದ್ರ ಬಗ್ಗೆ ಈಗ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಯಾಕಂದ್ರೆ ಸ್ಥಳೀಯರು ಸಾಮಾನ್ಯವಾಗಿ ಆದಾಯ ತಂದುಕೊಡುವಂತ ಪ್ರವಾಸಿಗರನ್ನ ಅತ್ಯುತ್ತಮವಾಗಿ ನೋಡಿಕೊಳ್ಳುವಂಥದ್ದು ಕೂಡ ಇದೆ ಒಂದು. ಆದ್ರೆ ಹೊರಗಡೆಯಿಂದ ಬಂದಿರತಕ್ಕಂಥ ಭಯೋತ್ಪಾದಕರು ಈ ರೀತಿಯಾದ ದಾಳಿ ನಡೆಸಿರಬಹುದು ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ ನಿನ್ನೆ ತಾನೇ ಒಂದು ಗಡಿ ಪ್ರದೇಶ ಏನಿದೆ, ಎಲ್ ಒ ಸಿಗೆ ಹೊಂದಿಕೊಂಡಿರ್ತಕ್ಕಂಥ ಪ್ರದೇಶದಲ್ಲಿ ಒಬ್ಬ ಮಹಿಳೆಯೊಂದು ಒಬ್ರು ಅಲ್ಲಿ ಅಲ್ಲಿಯ ಒಂದು ಆ ಸ್ಥಳೀಯರು ಮಾಹಿತಿಯನ್ನ ಕೊಟ್ಟಿರ್ತಾರೆ ಪೊಲೀಸರಿಗೆ ಮತ್ತು ಭದ್ರತಾ ಪಡೆಗಳಿಗೆ. ಸರಿಸುಮಾರಾಗಿ ಇಪ್ಪತ್ತೈದು ಜನ ಆರ್ಮ್ಡ್ ಇರ್ತಕ್ಕಂಥ ಜನರು ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಇಲ್ಲಿ ಆ ಶಂಕಿತಾಸ್ಪದರು ಕಾಣಿಸ್ಕೊಳ್ತಾ ಇದ್ದಾರೆ, ಶಂಕಿತರು ಕಾಣಿಸ್ಕೊಳ್ತಾ ಇದ್ದಾರೆ ಅಂತೇಳಿ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಅದಕ್ಕೆ ಅನುಗುಣವಾಗಿ ಅಲ್ಲಿ ಕಾರ್ಡನ್ ಆಫ್ ಮಾಡಲಾಗಿರುತ್ತೆ. ಈ ಭಯೋತ್ಪಾದಕರನ್ನ ಹುಡುಕುವಂತ ಪ್ರಯತ್ನಕ್ಕೆ ಸಿ ಆರ್ ಪಿ ಎಫ್ ಇರ್ಬೋದು ಅಥವಾ ಸ್ಥಳೀಯ ಜಮ್ಮು ಕಾಶ್ಮೀರ ಪೊಲೀಸರು ಇರ್ಬೋದು ಮತ್ತು ಸ್ಪೆಷಲ್ ಪಡೆಗಳೇನಿದಾವೆ ಅವರು ಕೂಡ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದ್ರೆ ಸದ್ಯದ ಮಟ್ಟಿಗೆ ಯಾರನ್ನೂ ಅಲ್ಲಿ ಅರೆಸ್ಟ್ ಮಾಡಿರುವಂತದ್ದು ಅಥವಾ ಸಿಕ್ಕಿರುವಂತದ್ದು ಉದಾಹರಣೆಗಳು ಅಥವಾ ಅದಕ್ಕೆ ಬೇಕಾದಂತ ಮಾಹಿತಿ ಇಲ್ಲ. ಆದ್ರೆ ಇವತ್ತು ಈ ದಾಳಿನ ನಡೆಸಿರುವಂತಹ ಪರಿಯನ್ನ ನೋಡಿದ್ರೆ ನೇರವಾಗಿ ಅಲ್ಲಿ ಪ್ರವಾಸಿಗರು ಯಾವುದೇ ಕಾರಣಕ್ಕೂ ಬರಬಾರ್ದು, ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಲೇಬಾರ್ದು ಅನ್ನುವಂಥ ದುರುದ್ದೇಶದಿಂದಲೇ ಈ ಒಂದು ದಾಳಿ ನಡೆಸಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಸದ್ದಾಗಬೇಕು. ಇವತ್ತು ಸೌದಿ ಅರೇಬಿಯಾದಲ್ಲಿ ಒಂದು ವೇಳೆ ಈ ವಿಚಾರದ ಬಗ್ಗೆ ಪ್ರಸ್ತಾಪ ಆಗಬೇಕು ಅಥವಾ ಆಗಲೇ ಆಗುವಂತ ದಾರಿಯನ್ನ ಹುಡುಕಬಹುದು ಅನ್ನುವಂಥದ್ದು ಕೂಡ ಇಲ್ಲಿ ಗಮನದಲ್ಲಿ ಇಟ್ಟುಕೊಂಡಿರುವಂತಹ ಸಾಧ್ಯತೆ ಇದೆ. ಮತ್ತೆ ಇವತ್ತು ಏನ್ ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಅವರು ಕೂಡ ಭಾಷಣವನ್ನ ಮಾಡ್ತಾ ಇದ್ರು. ಭಾರತದಲ್ಲಿ ಭದ್ರತೆ ಇಲ್ಲೇ ಇದೆ, ಸೌಹಾರ್ದತೆ ಇದೆ, ಮುಂದಿನ ಶತಮಾನಕ್ಕೆ ಅನುಗುಣವಾದಂತಹ ಡೆವಲಪ್ಮೆಂಟ್ ಇಲ್ಲ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾತನಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿರುವಂಥದ್ದು, ಜನಸಾಮಾನ್ಯರನ್ನ ಟಾರ್ಗೆಟ್ ಮಾಡಿರುವಂಥದ್ದು ಸಹಜವಾಗಿ ಸಾಕಷ್ಟು ಪ್ರಶ್ನೆಗೆ ಕಾರಣವಾಗ್ತಾ ಇದೆ. ಜೊತೆಗೆ ಆ ಸ್ಥಳೀಯ ಪೊಲೀಸ್ ಪಡೆಗಳಿರ್ಬೋದು ಅಥವಾ ಸಿ ಆರ್ ಪಿ ಎಫ್ ಇರ್ಬೋದು, ಅವರ ಬಗ್ಗೆ ಕೂಡ ಈ ಇಂಟೆಲಿಜೆನ್ಸ್ ಇದ್ರ ಬಗ್ಗೆ ಮುಂಚಿತವಾಗಿ ಸಿಕ್ಕಿರ್ಲಿಲ್ವಾ? ಯಾಕಂದ್ರೆ ಉಗ್ರರು ಒಂದು ಕಡೆ ಪ್ಲಾನ್ ಅನ್ನ ಮಾಡ್ತಾ ಇದ್ರೆ ಮತ್ತೊಂದು ಕಡೆಯಿಂದ ಭದ್ರತಾ ಪಡೆಗಳು ಯಾವ ರೀತಿಯಾದಂತಹ ಒಂದು ಮುನ್ನೆಚ್ಚರಿಕೆಯನ್ನು ವಹಿಸಿದ್ವು ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇದ್ದಾವೆ ಚೈತ್ರ.
ರಾಘವೇಂದ್ರ ಗುಡಿ, ಈಗ ಜಮ್ಮು ಕಾಶ್ಮೀರ ಅಂತ ಹೇಳಿದ್ರೆ ನೀವು ಗಮನಿಸಿರ್ತೀರಾ, ಆ ಜಮ್ಮು ಕಾಶ್ಮೀರಕ್ಕೆ ಹೋದಂತಹ ಸಂದರ್ಭದಲ್ಲಿ ಸಿ ಆರ್ ಪಿ ಎಫ್ ಸಿಬ್ಬಂದಿ ಇರ್ಬೋದು, ಪೊಲೀಸ್ ಸಿಬ್ಬಂದಿ ಇರ್ಬೋದು, ರೋಡ್ ರೋಡ್ ನಲ್ಲಿ ಗನ್ನನ್ನ ಇಟ್ಕೊಂಡು ಕಾಯ್ತಾ ಇರ್ತಾರೆ. ಸೊ ಇಷ್ಟೊಂದು ಅಲರ್ಟ್ ಆಗಿದ್ರು ಕೂಡ ಉಗ್ರರು ದಾಳಿಯನ್ನ ನಡೆಸ್ತಾರೆ ಅಂತ ಹೇಳಿದ್ರೆ ಸೊ ಯಾವುದೇ ರೀತಿಯಾದಂತಹ ಮುನ್ಸೂಚನೆ ಸಿಕ್ಕಿರ್ಲಿಲ್ವಾ? ಈಗ ಆ ಪಹಲ್ಗಾಮ್ ಅನ್ನುವಂತಹ ಸ್ಥಳದಲ್ಲೇ ಅಟ್ಯಾಕ್ ಆಗಿರೋದಾ? ಅಲ್ಲಿ ಒಬ್ಬ ಓರ್ವ ಸಾವನ್ನಪ್ಪಿದಾನೆ, ಐದು ಜನರಿಗೆ ಗಂಭೀರ ಗಾಯಗಳಾಗಿದೆ. ಸೊ ಅವರ ಪರಿಸ್ಥಿತಿ ಹೇಗಿದೆ ಸದ್ಯಕ್ಕೀಗ?
ಖಂಡಿತವಾಗಿ ಚೈತ್ರ ಚೈತ್ರ ಇತ್ತೀಚೆಗೆ ನೀವು ಕೂಡ ಕಾಶ್ಮೀರಕ್ಕೆ ಹೋಗಿದ್ರಿ, ಅಲ್ಲಿಯ ಭದ್ರತಾ ವ್ಯವಸ್ಥೆಯನ್ನು ನೀವು ಕೂಡ ಗಮನಿಸ್ತಾ ಇದ್ರಿ.
ರಾಘವೇಂದ್ರ ಗುಡಿ, ಬಿಯಾಂಡ್ ಹೋಲ್ಡ್. ಉಗ್ರರ ದಾಳಿಯಲ್ಲಿ ಇಬ್ಬರು ಕನ್ನಡಿಗರಿಗೆ ಗಾಯಗಳಾಗಿದೆ. ಅಭಿಜಾನ್ ರಾವ್, ಅಭಿಜ್ಞಾನ್ ರಾವ್ಗೆ ಗಂಭೀರ ಗಾಯಗಳಾಗಿದೆ. ಮಧ್ಯಪ್ರದೇಶ, ತಮಿಳುನಾಡಿನ ಪ್ರವಾಸಿಗರಿಗೂ ಗಾಯಗಳಾಗಿದೆ. ಅದೇ ಜಮ್ಮು ಕಾಶ್ಮೀರದಲ್ಲಿ ಈ ಪಹಲ್ಗಾಮ್ ಅನ್ನುವಂತಹ ಸ್ಥಳಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸೇರ್ತಾರೆ, ಪ್ರವಾಸಿಗರು ಹೋಗ್ತಾರೆ. ಬಟ್ ಆದ್ರೆ ಈ ಒಂದು ದಾಳಿಯಲ್ಲಿ ಕನ್ನಡಿಗರಿಗೂ ಕೂಡ ಗಂಭೀರ ಗಾಯವಾಗಿರುವಂತದ್ದು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರು. ರಾಘವೇಂದ್ರ ಗುಡಿ, ನಾವು ಮಾತನಾಡ್ತಾ ಇದ್ವಿ, ಅಷ್ಟೊಂದು C R C R P F ಸಿಬ್ಬಂದಿ ಇದ್ರು, ಪೊಲೀಸ್ ಸಿಬ್ಬಂದಿಗಳಿದ್ರು, ಯಾವುದೇ ಮುನ್ಸೂಚನೆ ಸಿಕ್ಕಿರ್ಲಿಲ್ವಾ? ಅದರಲ್ಲೂ ಕೂಡ ಕನ್ನಡಿಗರ ಮೇಲೂ ಕೂಡ ಅಟ್ಯಾಕ್ ಆಗಿದೆ, ಗಾಯಗಳಾಗಿದೆ. ಸದ್ಯದ ಪರಿಸ್ಥಿತಿ ಹೇಗಿದೆ?
ಖಂಡಿತವಾಗಿ ಚೈತ್ರ, ಸಂಪೂರ್ಣವಾಗಿ ರೇಖೆಯನ್ನ ಮಾಡಿಕೊಂಡು ಯಾವ ಸ್ಥಳದಿಂದ ಯಾವ ಪ್ರವಾಸಿಗರು ಬರ್ತಾರೆ, ಯಾವ ಪ್ರದೇಶಕ್ಕೆ ಬರ್ತಾರೆ ಎಲ್ಲವನ್ನ ಕೂಡ ಗಮನಿಸ್ತಾರೆ. ನೀವು ಹೇಳ್ತಾ ಇದ್ದಾಗೆ ನೀವು ಕೂಡ ಈಗ ಅಲ್ಲಿ ರೀಸೆಂಟ್ ಆಗಿ ವಿಸಿಟ್ ಮಾಡಿದ್ರಿ, ನೋಡ್ತಾ ಇದ್ರಿ ಭದ್ರತೆ ವ್ಯವಸ್ಥೆಯನ್ನ ಎಸ್ಪೆಷಲಿ ಸಿಟಿ ವಲಯ ಏನಿದೆ, ಶಹರ ಏನಿದೆ, ಅಲ್ಲಿ ಸಾಕಷ್ಟು ಮಟ್ಟದ ವ್ಯವಸ್ಥೆಯನ್ನ ಮಾಡಲಾಗಿರುತ್ತೆ. ಪಹಲ್ಗಾಮ್ ರೀತಿಯಾಗಿರ್ತಕ್ಕಂಥ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಸೆಕ್ಯೂರಿಟಿ ವ್ಯವಸ್ಥೆ ಇರುತ್ತೆ ಅಂದುಕೊಂಡ್ರು ಕೂಡ ಗಡಿ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತಹ ಪ್ರದೇಶ ಆಗಿರೋದ್ರಿಂದಾಗಿ ಯಾವ ಸಂದರ್ಭದಲ್ಲಿ ಯಾವ ಕಡೆಯಿಂದ ಆದ್ರೂ ಕೂಡ ಬರುವಂತ ಸಾಧ್ಯತೆ ಇರುತ್ತೆ ಉಗ್ರರು. ಜೊತೆಗೆ ಸ್ಥಳೀಯರು ಕೂಡ ಅಲ್ಲಿ ಈಗ ಈಗ ಇತ್ತೀಚಿನ ದಿನದಲ್ಲಿ ನಾವು ಗಮನಿಸ್ತಾ ಇದ್ವಿ, ಸ್ಥಳೀಯ ಭಯೋತ್ಪಾದಕತೆ ಸಾಕಷ್ಟು ಕಡಿಮೆ ಆಗಿದೆ, ನಿಯಂತ್ರಣದಲ್ಲಿದೆ ಅಂತ ಹೇಳಲಾಗ್ತಾ ಇದ್ರು. ಇರುವಂತ ಭಯೋತ್ಪಾದಕರೇನಿರ್ತಾರೆ ಅವರು ತಮ್ಮನ್ನ ತಾವು ಪ್ರಚುರಪಡಿಸೋದಕ್ಕೆ ಮತ್ತಷ್ಟು ಜನರನ್ನ ಆ ಒಂದು ಉಗ್ರ ಸಂಘಟನೆಗೆ ಸೆಳೆಯುವಂತ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರಲ್ಲ, ಅದರ ಭಾಗವಾಗಿ ಕೂಡ ಈ ದಾಳಿಯನ್ನು ನಡೆಸಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇವತ್ತು ಗಾಯಗೊಂಡವರಲ್ಲಿ ತಮಿಳುನಾಡಿನಿಂದ ಬಂದಂತವರಿದ್ದಾರೆ, ಕೇರಳದಿಂದ ಬಂದಂತವರಿದ್ದಾರೆ, ಇಬ್ಬರು ಕನ್ನಡಿಗರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಒಬ್ಬರು ಕಂಡಿ ಕನ್ನಡಿಗರ ಸ್ಥಿತಿ ಸಾಕಷ್ಟು ಚಿಂತಾಜನಕವಾಗಿದೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಅಂದ್ರೆ ದಕ್ಷಿಣ ಭಾರತದಿಂದ ಪ್ರವಾಸಿಗರು ಬಂದಿರತಕ್ಕಂಥದ್ದನ್ನ ಮುಂಚಿತವಾಗಿ ಅವರು ಮಾಹಿತಿಯನ್ನ ಕೂಡ ಪಡೆದುಕೊಂಡಿರುವಂತ ಸಾಧ್ಯತೆ ಇದೆ. ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀವಿ, ದೇಶದಲ್ಲಿ ಸಾಕಷ್ಟು ವಿಚಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಪ್ರತಿಭಟನೆಗಳು, ಮತ್ತೊಂದು ಕಡೆಯಿಂದ ಇಲ್ಲಿ ವಿದೇಶದಿಂದ ಬರುವಂತ ಅತಿಥಿಗಳ ಒಂದು ಭೇಟಿ ಆಗುವಂಥದ್ದು. ಭಾರತದ ಪ್ರಧಾನಿ ಇವತ್ತು ಸೌದಿ ಅರೇಬಿಯಾಗೆ ಹೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಆಯ್ಕೆ ಮಾಡಿಕೊಂಡು ದಾಳಿ ಮಾಡಿರುವಂತಹ ಹಿನ್ನೆಲೆಯನ್ನ ಗಮನಿಸ್ತಾ ಇದ್ರೆ ಸಾಕಷ್ಟು ಚರ್ಚೆಗೆ ಇದು ಕಾರಣವಾಗ್ತಾ ಇದೆ. ಯಾಕಂದ್ರೆ ಇದನ್ನ ನಾವು ಇದು ಕೇವಲ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಂತ ಪರಿಗಣನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಚೈತ್ರ. ಇದು ಈ ಒಂದು ಪ್ಲಾನಿಂಗ್ ಏನ್ ನಡೆಯುತ್ತೆ, ಪ್ಲಾನಿಂಗ್ ಅನ್ನ ನಡಿಬೇಕಾದ್ರೆ ಒಂದು ಮದ್ದು ಗುಂಡುಗಳ ಪೂರೈಕೆ ಆಗಬೇಕು. ಅಲ್ಲಿ ಇಂಟೆಲಿಜೆನ್ಸ್, ಸ್ಥಳೀಯ ಇಂಟೆಲಿಜೆನ್ಸ್ ಅವರಿಗೆ ಗೊತ್ತಾಗಬೇಕಾಗತ್ತೆ ಯಾವ ಸಂದರ್ಭದಲ್ಲಿ ಪ್ರವಾಸಿಗರು ಬಂದಿದ್ದಾರೆ. ಯಾಕಂದ್ರೆ ಈಗ ದಾಳಿಗೆ ಒಳಗಾಗಿರ್ತಕ್ಕಂಥ ಪ್ರವಾಸಿಗರ ಹಿನ್ನೆಲೆಯನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ.
Okay
ಅದ್ರ ಬಗ್ಗೆ ಇನ್ನೂ ಮಾಹಿತಿ ಬಂದಿಲ್ಲ. ಹೀಗಾಗಿ ಮುಂಚಿತವಾಗಿಯೇ ವೆಲ್ ಪ್ಲಾನ್ಡ್ ಆಗಿ ದಾಳಿನ ಮಾಡಿರುವಂತಹ ಸಾಧ್ಯತೆ ಇದೆ. ಆದ್ರೆ ಈ ದಾಳಿಯನ್ನ ನಿಷ್ಕ್ರಿಯವನ್ನ ಗೊಳಿಸಲಾಗುತ್ತೆ, ಅವರನ್ನ ಈ ಭಯೋತ್ಪಾದಕರನ್ನ ಹೆಡೆಮುರಿ ಕಟ್ಟಲಾಗುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಆದ್ರೆ ಯಾರು ಅವರಿಗೆ ಸಹಾಯವನ್ನ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಕಠಿಣ ಪ್ರಮಾಣದಲ್ಲಿ ಅಲ್ಲಿ ಕಾರ್ಯಾಚರಣೆ ಆಗ್ಬೇಕಾಗಿರುವಂತಹ ಅವಶ್ಯಕತೆಗಳು ಕೂಡ ಕಂಡು ಬರ್ತಾ ಇದೆ ಚೈತ್ರ.
okay.